ನೋಡೋಣ, ನನಗೆ ಗೊತ್ತಿಲ್ಲ, ಅಲ್ಲಿ ನಾನು ಹೋಗಿಲ್ಲ. ಯಾಕೆ ಹಿನ್ನಡೆಯಾಗಿದೆ ಏನು ಅಂತ ಗೊತ್ತಿಲ್ಲ. ಯಾರು ಓಟ್ ಹಾಕಿಲ್ಲ ಏನು, ಯಾಕೆ NDA ಇಷ್ಟೊಂದು ದೊಡ್ಡ ಬಹುಮತದಲ್ಲಿ ಗೆದ್ದಿದೆ ಅನ್ನೋದು ಗೊತ್ತಿಲ್ಲ. ನಾನು ಬಂದು ಕೇಳ್ತಿ, ತಿಳ್ಕೊಂಡು ಮಾಹಿತಿ.
ಎಕ್ಸ್ಪೆಕ್ಟ್ ಮಾಡಿದ್ರ ಸರ್ ಈ ಫಲಿತಾಂಶನ?
ಸಾಕಷ್ಟು ನಿರೀಕ್ಷೆ ಇತ್ತಲ್ವಾ ಸರ್ ಬಿಹಾರ ಈ ಬಾರಿ ಚುನಾವಣೆ? ಸಾಕಷ್ಟು ನಿರೀಕ್ಷೆ ಇತ್ತು ಬಿಹಾರ ಚುನಾವಣೆ.
ಯಾಕಂದ್ರೆ OBC ಮತಗಳು ಅಲ್ಲಿ ನಿರ್ಣಾಯಕ ಸರ್, ಹಿಂದುಳಿದ ಮತಗಳು ನಿರ್ಣಾಯಕ ಅಲ್ಲಿ. ಆದ್ರೂ congress ಕೈ ಹಿಡಿದಿಲ್ಲ.
ಗೊತ್ತಿಲ್ಲ. ಈಗ nitish kumar ಯಾರು? ಅವನು OBC ಅಲ್ವಾ?
But Congress main agenda OBC ಮುನ್ನಡೆ ಇರ್ತಾರಲ್ಲ.
ಆಯ್ತು ಬಿಡ್ರಪ್ಪ.
ಸಾಕಷ್ಟು ಹೋರಾಟಗಳು ರಾಹುಲ್ ಗಾಂಧಿ ಅವರು ಸ್ಟೇಟ್ಮೆಂಟ್ ಮಾಡಿದ್ರು.
ಇಲ್ಲೂ ಚೋರಿ ಮಾಡಿದಾರಲ್ಲ.
ಆಗಿದೆಯಾ ಸರ್ ಚೋರಿ?
ಜನ ಕೊಟ್ಟಂತ ತೀರ್ಪನ್ನ ಒಪ್ಕೋಬೇಕಲ್ಲ.
ಹಾಂ ಸರ್.
ನೋಡೋಣ, ನನಗೆ ಗೊತ್ತಿಲ್ಲ, ಅಲ್ಲಿ ನಾನು ಹೋಗಿಲ್ಲ. ಯಾಕೆ ಹಿನ್ನಡೆಯಾಗಿದೆ ಏನು ಅಂತ ಗೊತ್ತಿಲ್ಲ. ಯಾರು ಓಟ್ ಹಾಕಿಲ್ಲ ಏನು, ಯಾಕೆ NDA ಇಷ್ಟೊಂದು ದೊಡ್ಡ ಬಹುಮತದಲ್ಲಿ ಗೆದ್ದಿದೆ ಅನ್ನೋದು ಗೊತ್ತಿಲ್ಲ. ನಾನು ಬಂದು ಕೇಳ್ತಿ, ತಿಳ್ಕೊಂಡು ಮಾಹಿತಿ.
ಎಕ್ಸ್ಪೆಕ್ಟ್ ಮಾಡಿದ್ರ ಸರ್ ಈ ಫಲಿತಾಂಶನ?
ಸಾಕಷ್ಟು ನಿರೀಕ್ಷೆ ಇತ್ತಲ್ವಾ ಸರ್ ಬಿಹಾರ ಈ ಬಾರಿ ಚುನಾವಣೆ? ಸಾಕಷ್ಟು ನಿರೀಕ್ಷೆ ಇತ್ತು ಬಿಹಾರ ಚುನಾವಣೆ.
ಯಾಕಂದ್ರೆ OBC ಮತಗಳು ಅಲ್ಲಿ ನಿರ್ಣಾಯಕ ಸರ್, ಹಿಂದುಳಿದ ಮತಗಳು ನಿರ್ಣಾಯಕ ಅಲ್ಲಿ. ಆದ್ರೂ congress ಕೈ ಹಿಡಿದಿಲ್ಲ.
ಗೊತ್ತಿಲ್ಲ. ಈಗ nitish kumar ಯಾರು? ಅವನು OBC ಅಲ್ವಾ?
But Congress main agenda OBC ಮುನ್ನಡೆ ಇರ್ತಾರಲ್ಲ.
ಹೋರಾಟ ಎಲ್ಲ ಆಗಿದೆ. ಸಾಕಷ್ಟು ಹೋರಾಟಗಳು ರಾಹುಲ್ ಗಾಂಧಿ ಅವರು ಸ್ಟೇಟ್ಮೆಂಟ್ ಮಾಡಿದ್ರು.
ಇಲ್ಲೂ ಚೋರಿ ಮಾಡಿದಾರಲ್ಲ.
ಆಗಿದೆಯಾ ಸರ್ ಚೋರಿ?
ನೋಡೋಣ, ನನಗೆ ಗೊತ್ತಿಲ್ಲ, ಅಲ್ಲಿ ನಾನು ಹೋಗಿಲ್ಲ. ಯಾಕೆ ಹಿನ್ನಡೆಯಾಗಿದೆ ಏನು ಅಂತ ಗೊತ್ತಿಲ್ಲ. ಯಾರು ಓಟ್ ಹಾಕಿಲ್ಲ ಏನು, ಯಾಕೆ NDA ಇಷ್ಟೊಂದು ದೊಡ್ಡ ಬಹುಮತದಲ್ಲಿ ಗೆದ್ದಿದೆ ಅನ್ನೋದು ಗೊತ್ತಿಲ್ಲ. ನಾನು ಬಂದು ಕೇಳ್ತಿ, ತಿಳ್ಕೊಂಡು ಮಾಹಿತಿ.
ಎಕ್ಸ್ಪೆಕ್ಟ್ ಮಾಡಿದ್ರ ಸರ್ ಈ ಫಲಿತಾಂಶನ?
ಸಾಕಷ್ಟು ನಿರೀಕ್ಷೆ ಇತ್ತಲ್ವಾ ಸರ್ ಬಿಹಾರ ಈ ಬಾರಿ ಚುನಾವಣೆ? ಸಾಕಷ್ಟು ನಿರೀಕ್ಷೆ ಇತ್ತು ಬಿಹಾರ ಚುನಾವಣೆ.
ಯಾಕಂದ್ರೆ OBC ಮತಗಳು ಅಲ್ಲಿ ನಿರ್ಣಾಯಕ ಸರ್, ಹಿಂದುಳಿದ ಮತಗಳು ನಿರ್ಣಾಯಕ ಅಲ್ಲಿ. ಆದ್ರೂ congress ಕೈ ಹಿಡಿದಿಲ್ಲ.
ಗೊತ್ತಿಲ್ಲ. ಈಗ nitish kumar ಯಾರು? ಅವನು OBC ಅಲ್ವಾ?
But Congress main agenda OBC ಮುನ್ನಡೆ ಇರ್ತಾರಲ್ಲ.
ಹೋರಾಟ ಎಲ್ಲ ಆಗಿದೆ. ಸಾಕಷ್ಟು ಹೋರಾಟಗಳು ರಾಹುಲ್ ಗಾಂಧಿ ಅವರು ಸ್ಟೇಟ್ಮೆಂಟ್ ಮಾಡಿದ್ರು.
ಇಲ್ಲೂ ಚೋರಿ ಮಾಡಿದಾರಲ್ಲ.
ಆಗಿದೆಯಾ ಸರ್ ಚೋರಿ?
ಜನ ಕೊಟ್ಟಂತ ತೀರ್ಪನ್ನ ಒಪ್ಕೋಬೇಕಲ್ಲ.
ಹಾಂ ಸರ್.
ನೋಡೋಣ, ನನಗೆ ಗೊತ್ತಿಲ್ಲ, ಅಲ್ಲಿ ನಾನು ಹೋಗಿಲ್ಲ. ಯಾಕೆ ಹಿನ್ನಡೆಯಾಗಿದೆ ಏನು ಅಂತ ಗೊತ್ತಿಲ್ಲ. ಯಾರು ಓಟ್ ಹಾಕಿಲ್ಲ ಏನು, ಯಾಕೆ NDA ಇಷ್ಟೊಂದು ದೊಡ್ಡ ಬಹುಮತದಲ್ಲಿ ಗೆದ್ದಿದೆ ಅನ್ನೋದು ಗೊತ್ತಿಲ್ಲ. ನಾನು ಬಂದು ಕೇಳ್ತಿ ತಿಳ್ಕೊಂಡು ಮಾಹಿತಿ.
ಎಕ್ಸ್ಪೆಕ್ಟ್ ಮಾಡಿದ್ರ ಸರ್ ಈ ಫಲಿತಾಂಶನ?
ಸಾಕಷ್ಟು ನಿರೀಕ್ಷೆ ಇತ್ತಲ್ವಾ ಸರ್ ಬಿಹಾರ ಈ ಬಾರಿ ಚುನಾವಣೆ? ಸಾಕಷ್ಟು ನಿರೀಕ್ಷೆ ಇತ್ತು ಬಿಹಾರ ಚುನಾವಣೆ ಈ ಬಾರಿ.
ಯಾಕಂದ್ರೆ OBC ಮತಗಳು ಅಲ್ಲಿ ನಿರ್ಣಾಯಕ ಸರ್, ಹಿಂದುಳಿದ ಮತಗಳು ನಿರ್ಣಾಯಕ ಅಲ್ಲಿ, ಆದ್ರೂ congress ಕೈ ಹಿಡಿದಿಲ್ಲ.
ಗೊತ್ತಿಲ್ಲ. ಈಗ nitish kumar ಯಾರು? ಅವನು OBC ಅಲ್ವಾ?
But Congress main agenda OBC ಮುನ್ನಡೆ ಇರ್ತಾರಲ್ಲ.
ಹೋರಾಟ ಎಲ್ಲ, ಓಟ್ ಚೋರಿ ಹೋರಾಟ ಎಲ್ಲ ಆಗಿದೆ. ಸಾಕಷ್ಟು ಹೋರಾಟಗಳು ರಾಹುಲ್ ಗಾಂಧಿ ಅವರು ಇಂಟರ್ಸೆಪ್ಟ್ ಮಾಡಿದ್ರು.
ಇಲ್ಲೂ ಚೋರಿ ಮಾಡಿದಾರಲ್ಲ.
ಆಗಿದೆ.
ನೋಡೋಣ, ನನಗೆ ಗೊತ್ತಿಲ್ಲ, ಅಲ್ಲಿ ನಾನು ಹೋಗಿಲ್ಲ. ಯಾಕೆ ಹಿನ್ನಡೆಯಾಗಿದೆ ಏನು ಅಂತ ಗೊತ್ತಿಲ್ಲ. ಯಾರು ಓಟ್ ಹಾಕಿಲ್ಲ ಏನು, ಯಾಕೆ NDA ಇಷ್ಟೊಂದು ದೊಡ್ಡ ಬಹುಮತದಲ್ಲಿ ಗೆದ್ದಿದೆ ಅನ್ನೋದು ಗೊತ್ತಿಲ್ಲ. ನಾನು ಬಂದು ಕೇಳ್ತಿ ತಿಳ್ಕೊಂಡು ಮಾಹಿತಿ.
ಎಕ್ಸ್ಪೆಕ್ಟ್ ಮಾಡಿದ್ರ ಸರ್ ಈ ಫಲಿತಾಂಶನ?
ಸಾಕಷ್ಟು ನಿರೀಕ್ಷೆ ಇತ್ತಲ್ವಾ ಸರ್ ಬಿಹಾರ ಈ ಬಾರಿ ಚುನಾವಣೆ? ಸಾಕಷ್ಟು ನಿರೀಕ್ಷೆ ಇತ್ತು ಬಿಹಾರ ಚುನಾವಣೆ ಈ ಬಾರಿ.
ಯಾಕಂದ್ರೆ OBC ಮತಗಳು ಅಲ್ಲಿ ನಿರ್ಣಾಯಕ ಸರ್, ಹಿಂದುಳಿದ ಮತಗಳು ನಿರ್ಣಾಯಕ ಅಲ್ಲಿ, ಆದ್ರೂ congress ಕೈ ಹಿಡಿದಿಲ್ಲ.
ಗೊತ್ತಿಲ್ಲ. ಈಗ nitish kumar ಯಾರು? ಅವನು OBC ಅಲ್ವಾ?
But Congress main agenda OBC ಮುನ್ನಡೆ ಇರ್ತಾರಲ್ಲ.
ಹೋರಾಟ ಎಲ್ಲ, ಓಟ್ ಚೋರಿ ಹೋರಾಟ ಎಲ್ಲ ಆಗಿದೆ. ಸಾಕಷ್ಟು ಹೋರಾಟಗಳು ರಾಹುಲ್ ಗಾಂಧಿ ಅವರು ಇಂಟರ್ಸೆಪ್ಟ್ ಮಾಡಿದ್ರು.
ಇಲ್ಲೂ ಚೋರಿ ಮಾಡಿದಾರಲ್ಲ.
ಆಗಿದೆ ಸರ್.
ಜನ ಕೊಟ್ಟಂತ ತೀರ್ಪನ್ನ ಒಪ್ಕೋಬೇಕಲ್ಲ.
ಹಾಂ ಸರ್.
ನೋಡೋಣ, ನನಗೆ ಗೊತ್ತಿಲ್ಲ, ಅಲ್ಲಿ ನಾನು ಹೋಗಿಲ್ಲ. ಯಾಕೆ ಹಿನ್ನಡೆಯಾಗಿದೆ ಏನು ಅಂತ ಗೊತ್ತಿಲ್ಲ. ಯಾರು ಓಟ್ ಹಾಕಿಲ್ಲ ಏನು, ಯಾಕೆ NDA ಇಷ್ಟೊಂದು ದೊಡ್ಡ ಬಹುಮತದಲ್ಲಿ ಗೆದ್ದಿದೆ ಅನ್ನೋದು ಗೊತ್ತಿಲ್ಲ. ನಾನು ಬಂದು ಕೇಳ್ತಿ ತಿಳ್ಕೊಂಡು ಮಾಹಿತಿ.
ಎಕ್ಸ್ಪೆಕ್ಟ್ ಮಾಡಿದ್ರ ಸರ್ ಈ ಫಲಿತಾಂಶನ?
ಸಾಕಷ್ಟು ನಿರೀಕ್ಷೆ ಇತ್ತಲ್ವಾ ಸರ್ ಬಿಹಾರ ಈ ಬಾರಿ ಚುನಾವಣೆ? ಸಾಕಷ್ಟು ನಿರೀಕ್ಷೆ ಇತ್ತು ಬಿಹಾರ ಚುನಾವಣೆ ಈ ಬಾರಿ.
ಯಾಕಂದ್ರೆ OBC ಮತಗಳು ಅಲ್ಲಿ ನಿರ್ಣಾಯಕ ಸರ್, ಹಿಂದುಳಿದ ಮತಗಳು ನಿರ್ಣಾಯಕ ಅಲ್ಲಿ, ಆದ್ರೂ congress ಕೈ ಹಿಡಿದಿಲ್ಲ.
ಗೊತ್ತಿಲ್ಲ. ಈಗ nitish kumar ಯಾರು? ಅವನು OBC ಅಲ್ವಾ?
But Congress main agenda OBC ಮುನ್ನಡೆ ಇರ್ತಾರಲ್ಲ.
ಹೋರಾಟ ಎಲ್ಲ, ಓಟ್ ಚೋರಿ ಹೋರಾಟ ಎಲ್ಲ ಆಗಿದೆ. ಸಾಕಷ್ಟು ಹೋರಾಟಗಳು ರಾಹುಲ್ ಗಾಂಧಿ ಅವರು ಇಂಟರ್ಸೆಪ್ಟ್ ಮಾಡಿದ್ರು.
ಇಲ್ಲೂ ಚೋರಿ ಮಾಡಿದಾರಲ್ಲ.
ಆಗಿದೆ.
ನೋಡೋಣ, ನನಗೆ ಗೊತ್ತಿಲ್ಲ, ಅಲ್ಲಿ ನಾನು ಹೋಗಿಲ್ಲ. ಯಾಕೆ ಹಿನ್ನಡೆಯಾಗಿದೆ ಏನು ಅಂತ ಗೊತ್ತಿಲ್ಲ. ಯಾರು ಓಟ್ ಹಾಕಿಲ್ಲ ಏನು, ಯಾಕೆ NDA ಇಷ್ಟೊಂದು ದೊಡ್ಡ ಬಹುಮತದಲ್ಲಿ ಗೆದ್ದಿದೆ ಅನ್ನೋದು ಗೊತ್ತಿಲ್ಲ. ನಾನು ಬಂದು ಕೇಳ್ತಿ ತಿಳ್ಕೊಂಡು ಮಾಹಿತಿ.
ಎಕ್ಸ್ಪೆಕ್ಟ್ ಮಾಡಿದ್ರ ಸರ್ ಈ ಫಲಿತಾಂಶನ?
ಸಾಕಷ್ಟು ನಿರೀಕ್ಷೆ ಇತ್ತಲ್ವಾ ಸರ್ ಬಿಹಾರ ಈ ಬಾರಿ ಚುನಾವಣೆ? ಸಾಕಷ್ಟು ನಿರೀಕ್ಷೆ ಇತ್ತು ಬಿಹಾರ ಚುನಾವಣೆ ಈ ಬಾರಿ.
ಯಾಕಂದ್ರೆ OBC ಮತಗಳು ಅಲ್ಲಿ ನಿರ್ಣಾಯಕ ಸರ್, ಹಿಂದುಳಿದ ಮತಗಳು ನಿರ್ಣಾಯಕ ಅಲ್ಲಿ, ಆದ್ರೂ congress ಕೈ ಹಿಡಿದಿಲ್ಲ.
ಗೊತ್ತಿಲ್ಲ. ಈಗ nitish kumar ಯಾರು? ಅವನು OBC ಅಲ್ವಾ?
But Congress main agenda OBC ಮುನ್ನಡೆ ಇರ್ತಾರಲ್ಲ.
ಹೋರಾಟ ಎಲ್ಲ, ಓಟ್ ಚೋರಿ ಹೋರಾಟ ಎಲ್ಲ ಆಗಿದೆ.
ಆಯ್ತು ಬಿಡ್ರಪ್ಪ.
ಸಾಕಷ್ಟು ಹೋರಾಟಗಳು ರಾಹುಲ್ ಗಾಂಧಿ ಅವರು ಇನಿಷಿಯೇಟ್ ಮಾಡಿದ್ರು.
ಇಲ್ಲೂ ಚೋರಿ ಮಾಡಿದಾರಲ್ಲ.
ಆಗಿದೆಯಾ ಸರ್ ಸ್ಟೋರಿ?
ಜನ ಕೊಟ್ಟಂತ ತೀರ್ಪನ್ನ ಒಪ್ಕೋಬೇಕಲ್ಲ.
ಹಾಂ ಸರ್.
ಅದು ನೋಡೋಣ, ನನಗೆ ಗೊತ್ತಿಲ್ಲ, ಅಲ್ಲಿ ನಾನು ಹೋಗಿಲ್ಲ. ಯಾಕೆ ಹಿನ್ನಡೆಯಾಗಿದೆ ಏನು ಅಂತ ಗೊತ್ತಿಲ್ಲ, ಯಾರು ಓಟ್ ಹಾಕಿಲ್ಲ ಏನು, ಯಾಕೆ NDA ಇಷ್ಟೊಂದು ದೊಡ್ಡ ಬಹುಮತದಲ್ಲಿ ಗೆದ್ದಿದೆ ಅನ್ನೋದು ಗೊತ್ತಿಲ್ಲ. ನಾನು ಬಂದು ಕೇಳ್ತಿ, ತಿಳ್ಕೊಂಡು ಮಾಹಿತಿ ತಗೊಂಡು.
ಎಕ್ಸ್ಪೆಕ್ಟ್ ಮಾಡಿದ್ರ ಸರ್ ಈ ಫಲಿತಾಂಶನ?
ಬಟ್ ಸಾಕಷ್ಟು ನಿರೀಕ್ಷೆ ಇತ್ತಲ್ವಾ ಸರ್ ಬಿಹಾರ ಈ ಬಾರಿ ಚುನಾವಣೆ? ಸಾಕಷ್ಟು ನಿರೀಕ್ಷೆ ಇತ್ತು ಬಿಹಾರ ಚುನಾವಣೆ ಈ ಬಾರಿ.
ಯಾಕಂದ್ರೆ OBC ಮತಗಳು ಅಲ್ಲಿ ನಿರ್ಣಾಯಕ ಸರ್, ಹಿಂದುಳಿದ ಮತಗಳು ನಿರ್ಣಾಯಕ ಅಲ್ಲಿ. ಆದ್ರೂ congress ಕೈ ಹಿಡಿದಿಲ್ಲ.
ಗೊತ್ತಿಲ್ಲ. ಈಗ nitish kumar ಯಾರು? ಅವನು OBC ಅಲ್ವಾ?
But Congress main agenda OBC ಮುನ್ನಡೆ ಇರ್ತಾರಲ್ಲ.
ಹೋರಾಟ ಎಲ್ಲ, ಓಟ್ ಚೋರಿ ಹೋರಾಟ ಎಲ್ಲ ಆಗಿತ್ತು. ಸಾಕಷ್ಟು ಹೋರಾಟಗಳು ರಾಹುಲ್ ಗಾಂಧಿ ಅವರು ಇನಿಷಿಯೇಟ್ ಮಾಡಿದ್ರು.
ಇಲ್ಲೂ ಚೋರಿ ಮಾಡಿದಾರಲ್ಲ.
ಆಗಿದೆ ಸರ್.
ನೋಡೋಣ, ನನಗೆ ಗೊತ್ತಿಲ್ಲ, ಅಲ್ಲಿ ನಾನು ಹೋಗಿಲ್ಲ. ಯಾಕೆ ಹಿನ್ನಡೆಯಾಗಿದೆ ಏನು ಅಂತ ಗೊತ್ತಿಲ್ಲ, ಯಾರು ಓಟ್ ಹಾಕಿಲ್ಲ ಏನು, ಯಾಕೆ NDA ಇಷ್ಟೊಂದು ದೊಡ್ಡ ಬಹುಮತದಲ್ಲಿ ಗೆದ್ದಿದೆ ಅನ್ನೋದು ಗೊತ್ತಿಲ್ಲ. ನಾನು ಬಂದು ಕೇಳ್ತಿ, ತಿಳ್ಕೊಂಡು ಮಾಹಿತಿ ತಗೊಂಡು.
ಎಕ್ಸ್ಪೆಕ್ಟ್ ಮಾಡಿದ್ರ ಸರ್ ಈ ಫಲಿತಾಂಶನ?
ಬಟ್ ಸಾಕಷ್ಟು ನಿರೀಕ್ಷೆ ಇತ್ತಲ್ವಾ ಸರ್ ಬಿಹಾರ ಈ ಬಾರಿ ಚುನಾವಣೆ? ಸಾಕಷ್ಟು ನಿರೀಕ್ಷೆ ಇತ್ತು ಬಿಹಾರ ಚುನಾವಣೆ ಈ ಬಾರಿ.
ಯಾಕಂದ್ರೆ OBC ಮತಗಳು ಅಲ್ಲಿ ನಿರ್ಣಾಯಕ ಸರ್, ಹಿಂದುಳಿದ ಮತಗಳು ನಿರ್ಣಾಯಕ ಅಲ್ಲಿ. ಆದ್ರೂ congress ಕೈ ಹಿಡಿದಿಲ್ಲ.
ಗೊತ್ತಿಲ್ಲ. ಈಗ nitish kumar ಯಾರು? ಅವನು OBC ಅಲ್ವಾ?
But Congress main agenda OBC ಮುನ್ನಡೆ ಇರ್ತಾರಲ್ಲ ಸರ್.
ಓಟ್ ಚೋರಿ ಹೋರಾಟ ಎಲ್ಲ, ಓಟ್ ಚೋರಿ ಹೋರಾಟ ಎಲ್ಲ ಆಗಿತ್ತು. ಸಾಕಷ್ಟು ಹೋರಾಟಗಳು ರಾಹುಲ್ ಗಾಂಧಿ ಅವರು ಇನಿಷಿಯೇಟ್ ಮಾಡಿದ್ರು.
ಇಲ್ಲೂ ಚೋರಿ ಮಾಡಿದಾರಲ್ಲ.
ಆಗಿದೆಯಾ ಸರ್ ಸ್ಟೋರಿ?